ಇದೀಗ ಎರಡನೇ ದಿವಸ ಜಗಳ ಶುರುವಾಗಿದೆ ಚೈತ್ರ ಮತ್ತೆ ಮಾನಸ ನಡುವೆ. ತುಕಾಲಿ ಮಾನಸ ಅಂದ್ರೆ ತುಕಾಲಿ ಸಂತೋಷ್ ಅವರ ವೈಫ್ ಮಾನಸ, ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಬೆಳಗ್ಗೆ ಧ್ಯಾನವನ್ನ ಮಾಡ್ತಾ ಇರ್ತಾರೆ ಚೈತ್ರ ಅವರು. ಆಗ ಮಾನಸ ಅವರು ಬೇರೆಯವ್ರ ಹತ್ರ ಮಾತನಾಡ್ತಿರ್ತಾರೆ. ಮೋಕ್ಷಿತ್ ಅವರು ಬೇರೆಯವರೆಲ್ಲ ಕೂಡ ಕೂತಿರ್ತಾರೆ. ಧ್ಯಾನ ಮಾಡೋರ್ನ ನನ್ಗೆ ನೋಡ್ತಾ ಇದ್ರೆ ನಿದ್ದೆ ಮಾಡ್ತಿದ್ದಾರೇನೋ ಅಂತ ಅನ್ಸ್ಬಿಡುತ್ತೆ, ನಂಬಕ್ಕೆ ಆಗೋದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾರೆ. ಇದರಿಂದಾಗಿ ಸಿಟ್ಟಾದಂತ ಚೈತ್ರ ಸರಿಯಾಗಿ ಕೂಡ ಬೈತಾರೆ, ಅವಾಜ್ಗಳನ್ನ ಹಾಕ್ತಾರೆ. ಆಗ ಮಾನಸ ಕೂಡ ರೊಚ್ಚಿಗೆ ಹೇಳ್ತಾರೆ. ಇಬ್ಬರ ನಡುವೆ ಒಂದು ಮಾತಿನ ಚಕಮಕಿ ನಡೆಯುತ್ತೆ, ಜಗಳ ಕೂಡ ಶುರುವಾಗುತ್ತೆ. ನೋಡಿ, ಒಂದರ ನಂತರ ಒಂದು ಜಗಳ. ನಿನ್ನೆ ಕೂಡ ಚೈತ್ರ ವಾಯ್ಸ್ ರೈಸ್ ಮಾಡಿ ಮಾತನಾಡಿದ್ರು ಒಂದು ಸೇಬ್ ವಿಚಾರಕ್ಕೆ, ಈ ರೀತಿ ಎಲ್ಲ ಒಂದು ರೂಲ್ಸ್ ಬ್ರೇಕ್ ಮಾಡುವಂತ ವಿಚಾರಕ್ಕೆ. ಇವತ್ತು ಕೂಡ ಒಂದು ಮಾನಸ ಒಟ್ಟಿಗೆ ಜಗಳವನ್ನ ಆಡಿದ್ದಾರೆ. ಚೈತ್ರಾ ಕುಂದಾಪುರ ಒಂದು TRP ಆಗ್ಬಿಟ್ಟಿದ್ದಾರೆ ದೊಡ್ಡ ಮಟ್ಟಿಗೆ. ಇವರು ಡೈರೆಕ್ಟ್ ನಾಮಿನೇಟ್ ಕೂಡ ಆಗಿದ್ದಾರೆ. ನೋಡ್ಬೇಕು ಏನಾಗುತ್ತೆ ಈ ವಾರದ, ಅಂದ್ರೆ ಮೊದಲ ವಾರದ ಎಲಿಮಿನೇಷನ್. ಇವತ್ತು ಕೂಡ ಒಂದು ಟಾಸ್ಕ್ ಇರುತ್ತೆ, ಗೇಮ್ ಇರುತ್ತೆ. ಸೊ ಬೇರೆ ಬೇರೆ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗ್ತಾರೆ, ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಇವತ್ತು ಮಾನಸ ಮತ್ತೆ ಚೈತ್ರ ಅವರ ನಡುವಿನ ಒಂದು ಮಾತುಗಳು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಮತ್ತೆ ನಿಮ್ಗೆ ಯಾವ ಸ್ಪರ್ಧಿಗಳು ಇಷ್ಟ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.